ಮೊನ್ನೆ ಸಹನಟ Bhuvan ತೊಡೆಗೆ ಕಚ್ಚಿ ರಾದ್ಧಾಂತ ಮಾಡಿರುವ ನಟ Pratham ಇಂದು ಕೋರ್ಟ್ಗೆ ಶರಣಾಗಿದ್ದಾರೆ. ನಟ Bhuvan Pratham ವಿರುದ್ಧ talagattapura ಪೊಲೀಸ್ ಸ್ಟೇಷನ್ಗೆ ದೂರನ್ನ ಕೊಟ್ಟಿದ್ರು ಈ ರೀತಿಯಾಗಿ. ಅಲ್ಲದೆ ಇಂದು ಠಾಣೆ ಭೇಟಿ ನೀಡಿ ಪ್ರಕರಣದ ಬಗ್ಗೆ ಚರ್ಚೆ ಕೂಡ ನಡೆಸಿದ್ದಾರೆ. ಈತ Pratham ತಮ್ಮ ಪರ ವಕೀಲರೊಂದಿಗೆ ಕೋರ್ಟ್ಗೆ ಶರಣಾಗಿದ್ದಾರೆ. ಬೆಂಗಳೂರಿನ 2ನೇ ACJM ಕೋರ್ಟ್ಗೆ Pratham ಶರಣಾಗಿದ್ದಾರೆ. ಮೊನ್ನೆ ಈ ರೀತಿ ಘಟನೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ Pratham ಇದನ್ನ ಅಲ್ಲಗಳಿತಾ ಇದ್ದಾರೆ. ಆದ್ರೆ Bhuvan ಸ್ಪಷ್ಟವಾಗಿ ಆರೋಪವನ್ನ ಮಾಡ್ತಾ ಇರುವಂತದ್ದು, Pratham ನನ್ನ ತೊಡೆಯನ್ನ ಕಚ್ಚಿ ಭಗ್ನಗೊಳಿಸಿದಾನೆ ಎನ್ನುವಂತಹ ಆರೋಪವನ್ನ Bhuvan ಮಾಡ್ತಾ ಇರುವಂತದ್ದು. ಆದ್ರೆ Pratham ಮಾತ್ರ ನಾನು ವೆಜಿಟೇರಿಯನ್, ನಾನು ಮಾಂಸಾಹಾರಿಯಲ್ಲ, ನಾನು ಅವನ ಕಾಲನ ಯಾಕೆ ಕಚ್ಚಲಿ ಅನ್ನುವಂತಹ ಪ್ರಶ್ನೆಯನ್ನ ನೀಡ್ತಾ ಇಬ್ರು ಕೂಡ ಬಹಿರಂಗವಾಗಿ ಕಿತ್ತಾಡಿಕೊಂಡು ನಗೆಪಾಟಲಿಗೆ ಈಡಾಗ್ತಾ ಇದ್ದಾರೆ. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣ ಕೂಡ ದಾಖಲಾಗಿದೆ. Pratham ಕೂಡ 2ನೇ ACJM ಕೋರ್ಟ್ಗೆ ತನ್ನ ವಕೀಲರೊಂದಿಗೆ ಹಾಜರಾಗಿದ್ದಾರೆ. ನಾವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, Bhuvan ಹೋಗಿ ದೂರನ್ನ ಕೊಟ್ಟಿದ್ರು. ಬಳಿಕ ಇವತ್ತು ಪೊಲೀಸರ ಮುಂದೆ ಹೋಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ನನ್ನ ಕಾಲಿಗೆ Pratham ಕಚ್ಚಿ ತೊಡೆಯನ್ನ ಡ್ಯಾಮೇಜ್ ಮಾಡಿದ್ದಾರೆ, ಮಸಲ್ ಟಿಯರ್ ಆಗಿದೆ ಅನ್ನುವಂತಹ ಹೇಳಿಕೆಯನ್ನ ಪೊಲೀಸರ ಮುಂದೆ Bhuvan ನೀಡಿದ್ರು. ಚಿಕ್ಕ ಮಕ್ಕಳ ತರ ಇವರು ಕಚ್ಚಿದ್ದಾನೆ, ಗಾಯ ಮಾಡಿದ್ದಾನೆ ಅಂತ ಹೇಳಿ ಜಗಳ ಆಡ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಥಮ್ರನ್ನ ಕೇಳಿದ್ರೆ ಬೆಳಗಿನಿಂದ ಕೂಡ ಅಜ್ಞಾತವಾಸದಲ್ಲಿದ್ದಂತಹ Pratham ಈಗ ಸಡನ್ ಆಗಿ ಪ್ರತ್ಯಕ್ಷರಾಗಿದ್ದಾರೆ. ತನ್ನ ಪರ ವಕೀಲರೊಂದಿಗೆ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ. ನಾವೀಗೇನು ಮಧ್ಯದ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ, ಇದು ಕಚ್ಚಿ ಆಗಿರುವ ಗಾಯ ಅಂತ ಹೇಳಲಾಗ್ತಾ ಇರುವಂತಹ ಫೋಟೋ. ಇದನ್ನ ನೋಡಿದ್ರೆ ಮನುಷ್ಯರು ಕಚ್ಚದ ಹಾಗಿಲ್ಲ, ಇದು ಆ ರೇಂಜ್ಗೆ ಕಚ್ಚಲಾಗಿದೆ. ಇದು Pratham ಕಚ್ಚಿ ಗಾಯ ಆಗಿರುವಂಥದ್ದು ಅಂತ ಈಗ Bhuvan ಹೇಳ್ತಾ ಇದ್ದಾರೆ. ಸೊ ಒಟ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಕಚ್ಚುವಿಕೆಯ ಜಗಳ ಈಗ ಹಾದಿರಂಪ ಬೀದಿರಂಪ ಆಗಿದೆ. ಒಬ್ಬರ ಮೇಲೆ ಒಬ್ಬರು ಮನ ಬಂದಂತೆ ಹೇಳಿಕೆಗಳನ್ನ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆಗಿದೆ. talagattapura ಸ್ಟೇಷನ್ಗೆ ಹೋಗಿ Bhuvan ಪೊಲೀಸರಿಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಪೊಲೀಸರ ಮುಂದೆ ಏನು ದೂರು ದಾಖಲಾಗಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರ ಮುಂದೆ ಹೇಳಿಕೆಗಳನ್ನು ಕೂಡ ಅವರು ಕೊಟ್ಟು ಬಂದಿದ್ದಾರೆ. ನನ್ನ ಕಾಲಿಗೆ ತೊಡೆಗೆ Pratham ಕಚ್ಚಿರೋದು ನಿಜ ಅನ್ನುವಂತಹ ಹೇಳಿಕೆಯನ್ನ Bhuvan ನೀಡಿ ಬಂದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ Pratham ಮಾತ್ರ ಖಂಡಿತವಾಗ್ಲೂ ನಾನು ಕಚ್ಚೇ ಇಲ್ಲ, Bhuvan ನನ್ನ ಮೇಲೆ ಕೈ ಮಾಡಿದ್ರು, ಆದರೆ ನಾನೇನು ಕಚ್ಚೋಕೆ ಹೋಗಿಲ್ಲ ಅನ್ನುವಂತಹ ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ತಾವು ಕಚ್ಚಿಲ್ಲ ಅನ್ನೋದಕ್ಕೆ Pratham ಕೊಡ್ತಾ ಇರುವಂಥ ಸಮಜಾಯಿಷಿ ಅಂದ್ರೆ ಅವರು ವೆಜಿಟೇರಿಯನ್ ಅಂತೆ, ಹಾಗಾಗಿ ಆತನ ಮಾಂಸವನ್ನು ನಾನು ಯಾಕೆ ಕಡಿಲಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನ Pratham ನೀಡ್ತಾ ಇರುವಂಥದ್ದು.
ಬನ್ನಿ, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Pratham ವಿರುದ್ಧ Bhuvan ಪೊಲೀಸ್ ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ, ಅದರಲ್ಲಿ ಏನಿದೆ ಅಂತ ನೋಡ್ಕೊಂಡ್ ಬರೋಣ.
ನಟಿ sanjana ಹಾಗೂ ಆರೋಪಿ Pratham ಅವರು ಕಳೆದ ಸುಮಾರು 2 ತಿಂಗಳುಗಳಿಂದ ಗುಬ್ಬಲಾಳದಲ್ಲಿರುವ ಕೆಕೆ ಎಸ್ಟೇಟ್ ಗೆಸ್ಟ್ ಹೌಸ್ನಲ್ಲಿ ಸಂಜು ಮತ್ತು ನಾನು ಎಂಬ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದು, ಚಿತ್ರೀಕರಣದ ಪ್ರಾರಂಭದಿಂದ ಆರೋಪಿ Pratham ಫಿರ್ಯಾದುದಾರರ ಜೊತೆಯಲ್ಲಿ ಮಾತಿಗೆ ಮಾತು ಬೆಳೆಸಿಕೊಂಡು ಗಲಾಟೆ ಮಾಡ್ತಾ ಇದ್ದನು. ಹೀಗಿರುವಾಗ ದಿನಾಂಕ 22/7/2017ರಂದು ಈ ಧಾರಾವಾಹಿಯಲ್ಲಿ ಫಿರ್ಯಾದಿಯ ಕೊನೆಯ ದಿನದ ಚಿತ್ರೀಕರಣವಾಗಿದ್ದು, ಈ ವಿಚಾರ ತಿಳಿದ ಆರೋಪಿ Pratham ಸಂಜೆ ಸುಮಾರು 4:15 ಗಂಟೆಯ ಸಮಯದಲ್ಲಿ ನಟಿ ಸಂಜನಾರವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದು, ಫಿರ್ಯಾದುದಾರರು ಆರೋಪಿಗೆ ಈ ರೀತಿ ಮಾತನಾಡಬೇಡ ಎಂದು ಹೇಳಿ ಅಲ್ಲಿಂದ ಬೇರೆ ರೂಮಿಗೆ ಫಿರ್ಯಾದಿ ಮತ್ತು ನಟಿ sanjana ಹೋಗಿ ಕುಳಿತುಕೊಳ್ಳುತ್ತಾರೆ. ಸದರಿ ರೂಮಿನ ಬಳಿ ಹೋದ ಆರೋಪಿ Pratham ಮತ್ತೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಾನೆ. ನಂತರ ಫಿರ್ಯಾದಿ ಆರೋಪಿಗೆ 3 ಬಾರಿ ಎಚ್ಚರಿಕೆ ನೀಡಿ ಅಲ್ಲಿಂದ ಹೊರಗೆ ಹೋಗುವಾಗ ಆರೋಪಿ ಫಿರ್ಯಾದುದಾರರಿಗೆ ಅವಾಚ್ಯ ಶಬ್ದಗಳಿಂದ ಬೈಯುತ್ತಲೇ ಫಿರ್ಯಾದುದಾರರನ್ನ ಹಿಂಬಾಲಿಸಿ ಬಂದು ತಡೆದು ನಿಲ್ಲಿಸಿ ಫಿರ್ಯಾದಿಗೆ ಬೈಯುವುದನ್ನ ಮುಂದುವರೆಸಿದ್ದಲ್ಲದೆ ಫಿರ್ಯಾದಿ ಕಿವಿಯ ಬಳಿ ಚೀರುತ್ತಾನೆ. ಆಗ ಫಿರ್ಯಾದಿ ಆರೋಪಿಯನ್ನ ಕೈಗಳಿಂದ ತಳ್ಳಿದಾಗ ಆರೋಪಿ ಕೆಳಗೆ ಬೀಳುತ್ತಾನೆ. ನಂತರ ಆರೋಪಿ ಎದ್ದು ಬಂದು ಫಿರ್ಯಾದುದಾರರ ತೊಡೆಯ ಮೇಲೆ ಕಚ್ಚಿ ನೋವುಂಟು ಮಾಡಿರುತ್ತಾನೆ. ಚಿತ್ರೀಕರಣದಲ್ಲಿದ್ದವರು ಆರೋಪಿಯನ್ನ ಹಿಡಿಯಲು ಹೋದಾಗ ಆರೋಪಿ ಅಲ್ಲಿಂದ ಪರಾರಿಯಾಗಿರುತ್ತಾನೆ. ನಂತರ ಫಿರ್ಯಾದಿ ಚಿಕಿತ್ಸೆಗಾಗಿ ಬಿಜಿಎಸ್ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆದು ವೈದ್ಯರ ಸಲಹೆಯಂತೆ ವಿಶ್ರಾಂತಿ ಪಡೆದು ಈ ದಿನ ಠಾಣೆಗೆ ತಡವಾಗಿ ಬಂದು ಆರೋಪಿ Pratham ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ನೀಡಿದ ದೂರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು. ಈಗ ಲೈವ್ ಇದ್ದಾರೆ. ನಾಗೇಂದ್ರ ಬಾಬು, ಆತ ಒಂದು ಕಡೆ Bhuvan ಪೊಲೀಸರ ಮುಂದೆ ಹೋಗಿ ಪವನ್ ನನಗೆ ಎಲ್ಲಿ ಕಚ್ಚಿದಾನೆ, ಇಷ್ಟಿಷ್ಟು ಗಾಯ ಮಾಡಿದಾನೆ ಅಂತ ಪೊಲೀಸರ ಮುಂದೆ ಅವರು ದೂರನ್ನ ಕೊಡ್ತಾ ಇರುವಂತದ್ದು. ಮತ್ತೊಂದು ಕಡೆ Pratham ಈಗ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ. ಅವರ ವಾದ ಏನಂತ ಹೇಳಿದ್ರೆ, ನಾನು ವೆಜಿಟೇರಿಯನ್, ನಾನು ಯಾಕೆ ಕಚ್ಚಲಿ ಆತನ ಮಾಂಸವನ್ನ ಅಂತ ಹೇಳಿ ಅತ್ಯಂತ ಹಾಸ್ಯಾಸ್ಪದ ರೀತಿಯಲ್ಲಿ ಸಣ್ಣ ಮಕ್ಕಳಂತೆ ಅವರು ಕಚ್ಚೋದು ಇತ್ಯಾದಿ ಜಗಳವನ್ನು ಆಡ್ಕೊಂಡು ಬೀದಿಲಿ ಓಡಾಡ್ತಾ ಇದ್ದಾರೆ. ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನು ಮಾಹಿತಿ ಸಿಗ್ತಾ ಇದೆ?
ಅಮರ್ ಪ್ರಸಾದ್, ಒಂದು ಕಡೆ ಕಚ್ಚಿಸಿಕೊಂಡು ಗಾಯಗೊಂಡಿರುವಂತಹ Bhuvan ಠಾಣೆಗೆ ಬಂದು ಕಾನೂನಿನ ಪ್ರಕ್ರಿಯೆಗಳು ಏನೆಲ್ಲ ಮುಂದೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಇಂದ ಮಾಹಿತಿಯನ್ನ ಪಡೆದುಕೊಂಡು ಹೋಗಿದ್ದಾರೆ. ಮತ್ತೊಂದು ಕಡೆ ಏನು ಕಚ್ಚಿದಂತಹ ಬಿಗ್ ಬಾಸ್ ಖ್ಯಾತಿಯ Pratham ಏನಿದ್ದಾರೆ ಅವರು ಆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದೀನಿ ಅಂತ ಹೇಳಿ ಪೊಲೀಸರಿಗೆ ಒಂದು ಮಾಹಿತಿಯನ್ನು ಕೊಟ್ಟು ನಾಳೆ ಬೆಳಗ್ಗೆ ಬಂದು ನಾನು ಹಾಜರಾಗ್ತೀನಿ, ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನು ಕೊಟ್ಟು ಮತ್ತೊಂದು ಕಡೆ ಆತ ನೇರವಾಗಿ ನೃಪತುಂಗ ರೋಡಲ್ಲಿರುವಂತಹ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ತೆರಳಿ ಅಲ್ಲಿ ಎರಡನೇ SDM ನ್ಯಾಯಾಲಯಕ್ಕೆ ತೆರಳಿ ಅಲ್ಲಿ ಹಾಜರಾಗಿರುವಂತದ್ದು, ಖುದ್ದು ವಕೀಲರ ಜೊತೆ ಹೋಗಿ ಅಲ್ಲಿ ಸರೆಂಡರ್ ಆಗಿರುವಂತದ್ದು. ಹಾಗಾಗಿ Bhuvan ಎಲ್ಲೋ ಒಂದು ಕಡೆ ಈತ ಅಲ್ಲಿ ನೇರವಾಗಿ ಅಲ್ಲಿ ಹೋಗಿ ಸರೆಂಡರ್ ಆಗಿರೋ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಕೆರಳಿದೆ ಅನ್ನೋ ಮಾತನ್ನ ಹೇಳ್ತಾರೆ. ಜೊತೆಗೆ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕೂಡ ಸಿಬ್ಬಂದಿಗಳನ್ನ ಅಲ್ಲಿ ನೇಮಕ ಮಾಡಿದ್ರು. ಅವ್ರು ಯಾವಾಗ Pratham ಕೋರ್ಟ್ಗೆ ಅಲ್ಲಿ ಹಾಜರಾಗ್ತಾರೋ ತಕ್ಷಣ ಅವರು ಸರೆಂಡರ್ ಆಗಿರೋದ್ರ ಬಗ್ಗೆ ಒಂದು ಕನ್ಫರ್ಮ್ ಕೂಡ ಮಾಡಲಾಗುತ್ತೆ. ಈಗ ಸದ್ಯಕ್ಕೆ 3:30ಗೆ ಅವರು ಜಾಮೀನಿನ ಅರ್ಜಿಯನ್ನು ಕೂಡ ಸಲ್ಲಿಸುವಂತ ಸಾಧ್ಯತೆಗಳಿದ್ದು, ಆ ಜಾಮೀನು ಸಿಕ್ಕ ನಂತರ ಅವರು ಜಾಮೀನನ್ನ ಪಡೆದು ನೇರವಾಗಿ ಠಾಣೆಗೆ ವಿಚಾರಣೆಗೆ ಹಾಜರಾಗುವಂತ ಸಾಧ್ಯತೆ ಇದೆ. ಒಂದು ವೇಳೆ ಏನಾದ್ರು ಜಡ್ಜ್ ಅವರಿಗೆ ಜಾಮೀನು ಕೊಡದೇ ಇದ್ದಲ್ಲಿ ಅವ್ರನ್ನ ನ್ಯಾಯಾಂಗ ಬಂಧನ ಕೂಡ ಒಪ್ಪಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದ್ದು, FIR ಅಲ್ಲಿ ಅವರಿಗೆ ನಾನ್ ಬೇಲಬಲ್ ಅಫೆನ್ಸ್ಗಳ ಸೆಕ್ಷನ್ಗಳನ್ನು ಕೂಡ ಹಾಕಾಗಿದೆ. ಹಾಗಾಗಿ ಅವರು ಸ್ಟೇಷನ್ ಬೇಲನ್ನೇ ನೇರವಾಗಿ ಬಂದು ಪಡೆದುಕೊಳ್ಬೋದಿತ್ತು. ಆದ್ರೆ ನೇರವಾಗಿ ಕೋರ್ಟ್ಗೆ ತೆರಳಿ ಅಲ್ಲಿ ಸರೆಂಡರ್ ಆಗುವಂತ ಏನಿತ್ತು ಅನ್ನೋ ಒಂದು ಪ್ರಶ್ನೆಗಳೀಗ ಇಲ್ಲಿ ಉದ್ಭವ ಆಗಿದೆ. ಜೊತೆಗೆ Bhuvan ಕೂಡ ಠಾಣೆಗೆ ಬಂದು ಈ ಒಂದು ಪ್ರಕ್ರಿಯೆಗಳು ಎಲ್ಲಿಯವರೆಗೂ ನಡೀತಾ, ಇಲ್ಲಿ ಹೇಗೆಲ್ಲ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪಡ್ಕೊಂಡು ಹೋಗಿದ್ದಾರೆ. ಅದೆಲ್ಲ ಪ್ರಕ್ರಿಯೆಗಳು ಮಾಹಿತಿಯನ್ನ ಪಡೆದ ನಂತರ ಅವರು ಮಾಧ್ಯಮಗಳಿಂದ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂತದ್ದು, ನನಗೆ ನೇರವಾಗಿ ಆತನೇ ಕಚ್ಚಿರುವಂತದ್ದು. ಘಟನೆಯನ್ನು ಶೂಟಿಂಗ್ ವೇಳೆ ಸುಮಾರು 30ರಿಂದ 40 ಜನ ಸಾಕ್ಷಿಗಳಿದ್ದಾರೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತ ಫೋನಲ್ಲಿ ತೆಗೆದಂತಹ ಫೋಟೋಗಳನ್ನು ಕೂಡ ಈಗಾಗಲೇ ನಾವು ತನಿಖಾಧಿಕಾರಿಗಳ ಮುಂದೆ ಕೊಟ್ಟಿದ್ದೀವಿ. ಅದನ್ನ ಎಲ್ಲೂ ಕೂಡ ಬಹಿರಂಗ ಪಡಿಸಂತ ನಾವು ಈಗಾಗಲೇ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದೀವಿ ಅನ್ನೋ ಮಾತನ್ನ ಹೇಳಿದ್ರು. ಜೊತೆಗೆ ಈಗಾಗಲೇ ಇದೇ ಒಂದು ನಿಟ್ಟಿನಲ್ಲಿ ಈ ಒಂದು ಶೂಟಿಂಗ್ ಆರಂಭದಿಂದಲೂ ಕೂಡ, ಆರಂಭದ ದಿನದಲ್ಲೂ ಕೂಡ Pratham ನನಗೆ ಇರಿಟೇಟ್ ಮಾಡ್ತಿದ್ರು, ಪ್ರತಿಯೊಬ್ಬರಿಗೂ ಕೂಡ ಒಂದು ಇಲ್ಲ ಸಲ್ಲದ ಮಾತುಗಳನ್ನ ಹಾಡಿ ಅವರು ಇರಿಟೇಟ್ ಮಾಡ್ತಾ ಇದ್ರು. ಹಾಗಾಗಿ ಕೊನೆಯವರೆಗೂ ಕೂಡ ನಾವು ಕಾದ್ಕೊಂಡಿದ್ವಿ. ಆದ್ರೆ ಕೊನೆಯ ಹಂತದಲ್ಲಿ ಅವರು ಈ ರೀತಿಯಾಗಿ ಯಾಕೆ ಮಾಡಿದ್ರು ಅನ್ನೋ ಒಂದು ನಮಗೆ ಗೊತ್ತಿಲ್ಲ. ಆದ್ರೆ ಅವನ ಅತಿರೇಕಕ್ಕೆ ತೆರಳಿದಾಗ ನಾನು ಕೂಡ ಒಂದೆರಡು ಮಾತುಗಳನ್ನ ಬೈದೆ. ಅದಕ್ಕೆ ನೇರವಾಗಿ ಬಂದು ನನಗೆ ತೊಡೆಯ ಭಾಗಕ್ಕೆ ಕಚ್ಚಿ ಹಲ್ಲೆಗೊಳಿಸಾನೆ ಅಂತೇಳಿ Bhuvan ಹೇಳಿದ್ರು. ಆದ್ರೆ ಇದೆಲ್ಲವೂ ಕೂಡ ಯಾವುದೇ ರೀತಿಯಂತ ಪ್ರಚಾರಕ್ಕಾಗಿ ನಾವು ಗಿಮಿಕನ್ನ ಮಾಡ್ತಾ ಇಲ್ಲ. ಆದ್ರೆ ನನ್ನ ಮೇಲೆ ದ್ವೇಷದಿಂದ ಈ ರೀತಿ ಮಾಡಿದ್ದಾನೆ ಅನ್ನೋ ಒಂದು ಆರೋಪವನ್ನ ನೇರವಾಗಿ ತಿಳಿಸಿದ್ರು ಅಮರ್ ಪ್ರಸಾದ್.
ಧನ್ಯವಾದ ನಾಗೇಂದ್ರ.